Hi viewers, welcome back to another video. ಇವತ್ತು ನಾನು ಸುಮಾರು ದಿನ ಆಗಿತ್ತು ನಾನು ಮಾಡೋ ಥಿಂಗ್ಸ್ ಮೇಲೆ ಹಿಟ್ಟೇನೆ ಇನ್ನು ನಾನು welcome introduction ಕೊಡ್ತಿದ್ದೆ. ಇವತ್ತು ಸ್ವಲ್ಪ ಓಕೆ ಆಗಿದೆ ನನಗೆ, ರಿಕವರ್ ಆಗಿದ್ದೀನಿ. ಇವಾಗ ಸ್ವಲ್ಪ ಥಂಡಿಗಾಲ ಅಲ್ವಾ, ಹಂಗಾಗಿ ಸ್ವಲ್ಪ ಹುಷಾರು ತಪ್ಪಿದ್ದೆ, ಇವಾಗ ರಿಕವರ್ ಆಗಿದ್ದೀನಿ. ಹಾಗಾಗಿ ನನ್ನ ಮುಖಾಂತರನೇ ಇವತ್ತು welcome ಮತ್ತು ಇಂಟ್ರಡಕ್ಷನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಏನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ಈ ವಿಡಿಯೋಲಿ ಗೊತ್ತಾಗುತ್ತೆ. ಹಾಗಾಗಿ ಲಾಸ್ಟ್ವರೆಗೂ ಸ್ಕಿಪ್ ಮಾಡಲಿಲ್ಲ, ವಾಚ್ ಮಾಡಿ. ಅದನ್ನು ಸ ಸೀಕ್ರೆಟ್ ಹಾಗೆ ಇಟ್ಟಿದ್ದೀನಿ, ಈಗಲೇ ಹೇಳ್ತಿಲ್ಲ. ನೀವು ತಮ್ಮ ಟೈಟಲಲ್ಲಿ ಇದರಲ್ಲೇ ಗೊತ್ತಾಗ್ಬಿಡತ್ತೆ. ಆದ್ರೂ ನಾನು ಮಾಡೋದು ಹೇಗಿರುತ್ತೆ ಅನ್ನೋದು ನಿಮ್ಗಣ್ ಮನೆಗಳಲ್ಲೂ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ತೋರಿಸ್ಕೊಡ್ಬೇಕಾಗತ್ತೆ. ನೀವು ಅಪ್ಲೋಡ್ ಮಾಡಿದ್ರೆ ಆ ಥರ ನಾನು ಟ್ರೈ ಮಾಡ್ಬೋದು. ಅದಕ್ಕೆ ನಾನು ಮಾಡಿರೋದು ನೀವು ಮಾಡಿ, ನೀವು ಮಾಡಿರೋದು ಇದಕ್ಕಿಂತ ಬೇರೆದಾದರೆ ನನಗೆ ತಿಳಿಸ್ಕೊಡಿ, ತುಂಬ ಖುಷಿ ಆಗತ್ತೆ. ಬನ್ನಿ ಈಗ ಹೇಗೆ ಮಾಡೋದು, ಏನು ಏನು ತೋರಿಸ್ತೀನಿ, ಏನಿದು ವಿಡಿಯೋ ಅನ್ನೋದು ಗೊತ್ತಾಗತ್ತೆ. ಎಲ್ಲರಿಗೂ ಗೊತ್ತಿರಂಗೆ ಇದು ಅಲಸಂದಿ ಕಾಳು. ನಾನು ಇದನ್ನು ನೆನೆಸಿಟ್ಕೊಂಡಿದ್ದೀನಿ, ಹಾಗೆ ಮಿಕ್ಸಿಗೆ ಹಾಕ್ಬಿಟ್ಟಿದ್ದೆ. ಆಮೇಲೆ ನನಗೆ ಐಡಿಯಾ ಹೊಳೀತು, ಯಾಕೆ ನಿಮ್ಗಳಿಗೂ ತೋರಿಸ್ಬಾರ್ದು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅಂತ. ಅದಕ್ಕೋಸ್ಕರ ಇದನ್ನು ಒಂದು ಹೀಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಒಂದಿನ ಎಲ್ಲ ಪೂರ ನೆನೆಸ್ಬಿಟ್ಟು ಆಮೇಲೆ ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಿಲ್ ಹಾಕ್ಸ್ಕೊಳ್ತೀನಿ, ಎರಡರಿಂದ ಮೂರು ವಿಸಿಲ್ ಬರ್ಬೋದಂಗೆ. ಅದು ಹಾಗಾದ್ಮೇಲೆ ಇನ್ನು ಬೇರೆ ಥಿಂಗ್ಸ್ಗಳು ಏನೇನು ಬೇಕು ಅನ್ನೋದು. ಇದೆಲ್ಲ ಮೇ ಇದಕ್ಕೆ ಮಾಡ್ತೀವಲ್ಲ, ಹಾಗೆ ಎಣ್ಣೆಲಿ ಒಗ್ಗರಣೆ ಮಾಡ್ಕೊಳ್ಳೋದ್ರದ್ದಲ್ವ, ಅದಕ್ಕೆ ನಾನು ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಎರಡು, ಬೆಳ್ಳುಳ್ಳಿ ಒಂದು ಚಿಕ್ಕ, ಅಂದರೆ ಇದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಇದೆ, ಮೂರು ಮೆಣಸಿನ್ಕಾಯಿ ಇದೆ ಗ್ರೀನ್ ಕಲರ್ದು. ಆಮೇಲೆ ಈರುಳ್ಳಿ ಬಂದುಬಿಟ್ಟು ಚಿಕ್ಕ ಹತ್ರದ್ದು ಆಗಿದೆ. ನಂಗೆ ಕಡಿಮೆ ಸಾಂಬಾರು ಮಾಡ್ತಿದ್ದೀನಲ್ಲ ಅದಕ್ಕೋಸ್ಕರ ಅದನ್ನು ಕಟ್ ಮಾಡ್ಕೊಂಡು ಸಿಪ್ಪೆ ಎಲ್ಲ ತೆಗ್ದು ಎರಡು ಭಾಗ ಹಾಕಿ ಸ್ಲೈಸಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಕೊತ್ತಂಬರಿ, ಕೊತ್ತಂಬರಿ ಇದು ನಾನು ತೊಳೆದ್ಬಿಟ್ಟು ಆಮೇಲೆಲ್ಲ ಹಾಕ್ತೀನಿ, ಲಾಸ್ಟಿಗೆ ಹಾಕೋದಿದು. ಅದಕ್ಕೋಸ್ಕರ ಹೀಗೆ ನಿಮಗೆ ತೋರ್ಸೋದಕ್ಕೆ ಅಂತ ಹಾಗೆ ಇಟ್ಟಿದ್ದೀನಿ. ಇದನ್ನೆಲ್ಲ ಏನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ, ಹಾಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದಲ್ವ, ಅದಕ್ಕೋಸ್ಕರ. ಹುಣಸೆ ಹಣ್ಣು ಒಂದು ಚಿಕ್ಕದ ಅದೇ ತೊಗೊಂಡಿದ್ದೀನಿ, ನಾನು ಕಡಿಮೆ ಸಾಂಬಾರು ಮಾಡೋದಲ್ವ ಅದಕ್ಕೆ. ಮತ್ತು ಇದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ರಾಕ್ ಸಾಲ್ಟು ಪಿಂಕ್ ಸಾಲ್ಟು ಹೇಳ್ಬೋದು. ಇದು ಬಂದು ತೆಂಗಿನಕಾಯಿ, ಇದು ಎರಡಕ್ಕೂ ಆಗುತ್ತೆ. ನಾನು ಪಲ್ಯ ಮಾಡ್ತಿದ್ದೀನಲ್ಲ, ಪಲ್ಯಕ್ಕೂ ಆಗುತ್ತೆ. ಇದರಲ್ಲೇ ಇಷ್ಟರಲ್ಲೇ ನಾನು ಮಾಡ್ಕೊಳ್ತೀನಿ, ಪಲ್ಯಕ್ಕೂ ತೊಗೊಳ್ತೀನಿ. ಇದನ್ನು ಮಿಕ್ಸಿಗೆ ಸಪ್ರೇಟಾಗಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ.
ಇದು ಹಾಗಾಮೇಲೆ ಇದೆಲ್ಲ ಹಾಕಿ ಏನೇನು ಮಾಡ್ತೀನಿ ನೆಕ್ಸ್ಟು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಒಗ್ಗರಣೆ ಮಾಡ್ತೀವಲ್ವ, ಎಣ್ಣೆ ಹಾಕ್ಬಿಟ್ಟು ಎಲ್ಲ ಆಗಿದ್ದಾದ್ಮೇಲೆ ಅದಕ್ಕೆ ಸಾಸಿವೆ, ಕರಿಬೇವು ಮತ್ತು ಇದು ಮೆಣಸಿನ್ಕಾಯಿ. ಇದು ಗ್ರೀನ್ದಲ್ಲ, ಬ್ಯಾಡ್ಗೆ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಇರೋದರದ್ದು ಅಂತ ಹಾಕ್ಕೊಂಡಿರೋದು ಆಗಿದೆ. ಇಷ್ಟೇ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಇದ್ರ ಮೇಲೆ ಹೇಗೆ ಮಾಡ್ತೀನಿ ನಾನು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನಾ ಆಗಲೇ ಹಸ ಅಲಸಂದಿ ಕಾಳು ಹಾಕಿ ವಿಸಿಲ್ ಹಾಕ್ಸ್ಕೊಂಡಿದ್ನಲ್ಲ, ಇವಾಗ ಅದು ಬೆಂದಿದೆಯಾ ಇಲ್ವಾ ಅನ್ನೋದನ್ನ ನೋಡಬೇಕಾಗತ್ತೆ. ಹಾಂ, ಇದು ನೀರು ಬೇರೆ ಮಾಡ್ಕೋಬೇಕಾಗತ್ತೆ. ಅದ್ರ ಮುಂಚೆ ಬೆಂದಿದೆಯಾ ಇಲ್ವಾ ಅನ್ನೋದಕ್ಕೆ ನೋಡ್ಕೋಬೇಕಲ್ವಾ, ಅದಕ್ಕೆ ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇರೋದು. ನೋಡಿ, ಬೆಂದಿದೆ ಅಲಸಂದಿ ಕಾಳ್ದು. ಹ್ಞೂ ಇವಾಗ ನೀರು ಸಪ್ರೇಟಾಗಿ ಮಾಡಿಬಿಟ್ಟು ಅದನ್ನು ಒಂದು ಕಡಾಯಲ್ಲಿ ಮಾಡಬೇಕಾಗತ್ತೆ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನಾನು ಕಡಾಯಿ ಹಾಕ್ಬಿಟ್ಟು ಎಣ್ಣೆ ಹಾಕಿರೋದಾಗಿದೆ. ಈರುಳ್ಳಿ ಕಾಯೋ ಮುಂಚೆನೇ ಒಂಚೂರು ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟನ್ನ ಇದು ಮಾಡ್ಕೋಬೇಕಾಗತ್ತೆ, ಬಾಡಿಸ್ಬೇಕಾಗತ್ತೆ. ಅದು ಆಗಿದೆ ಅಂದಾದ್ಮೇಲೆ, ಹಸಿ ಸ್ಮೆಲ್ ಹೋಯ್ತು ಅಂದಾದ್ಮೇಲೆ ಇನ್ನು ತೊಳೆದಿಟ್ಕೊಂಡಿರ್ತೀವಲ್ಲ ಇದ್ರದ್ದು ಮ್ಯಾಮ್ ಈರುಳ್ಳಿ ಇದರದ್ದು ಎಲ್ಲ ಹಾಕಿದ್ದಾಗಿದೆ. ತೊಳೆದು ಇಟ್ಟಿರೋದು ಏನು ಅಂತ ಅಂದರೆ, ಕೊತ್ತಂಬರಿ ಇದನ್ನ ತೊಳೆದು ಇಟ್ಬಿಟ್ಟು ಇದು ಮಾಡ್ತೀನಲ್ಲ, ಕಟ್ ಮಾಡಿ ಹಾಕ್ತೀನಲ್ಲ, ಅವಾಗ ಲಾಸ್ಟಿಗೆ ಹಾಕೊಳ್ಳೋಣ. ಅವಾಗಲೇ ಇದರದ್ದೆಲ್ಲ ಹಾಕೋದು. ಅದ್ರ ಮುಂಚೆ ಇದನ್ನ ಒಂದು ಗ್ರೈಂಡ್ ಮಾಡ್ಕೊಂಬಿಡೋದು ಆಗುತ್ತೆ. ಕಾಯಿನ ಎಲ್ಲದು ಕಟ್ ಮಾಡ್ಕೊಂಡು ಚಿಕ್ಕದಾಗಿ ಗ್ರೈಂಡ್ ಮಾಡಬೇಕಾಗತ್ತೆ. ಬನ್ನಿ ನೋಡಿ, ಗ್ರೈಂಡ್ ಇದ್ರದ್ದು ಹಾಕಿದೆ ಎಲ್ಲ, ಇಷ್ಟದು ಬೆಂದಿದೆ ಸಾಕು. ಇನ್ನೇನು ಇಟ್ಕೊಂಡಿದ್ರಿ ಅದನ್ನೆಲ್ಲ ಹಾಕೊಂಡು ಬಿಡಬೇಕು. ಗಾರ್ಲಿಕ್ಕು ಎಲ್ಲ ಹಾಕ್ಕೊಂಡ್ಬಿಟ್ಟು ಅದು ಒಂದು ಸ್ವಲ್ಪ ಇದು ಮಾಡ್ಕೋಬೇಕು. ಮತ್ತು ಪೇಸ್ಟು ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಸಪ್ರೇಟ್ ಮಾಡ್ಕೊಂಡು ಬಿಡ್ತೀನಿ. ಪೇಸ್ಟ್ ನೋಡಿ ಆಗಿದೆ ಪೇಸ್ಟ್ದು. ಇದ್ರಲ್ಲಿ ಸ್ವಲ್ಪ ತೊಗೊಂಡ್ಬಿಡ್ತೀನಿ, ಯಾಕಂದರೆ ನಾನು ಪಲ್ಯನೂ ಮಾಡಬೇಕಲ್ಲ, ಪಲ್ಯಕ್ಕೂ ಸಹ ಅದಕ್ಕೆ ಒಂದೇ ಸಲ ಮಾಡ್ಕೊಂಡಿದ್ದೆ, ಪಲ್ಯದ್ದು ತೆಗೆದ್ಬಿಡ್ತೀನಿ. ಬೆಳ್ಳುಳ್ಳಿ ಹಾಕಿರೋದು ಒಂದು ಸ್ವಲ್ಪ ತಿರಲಿ. ನೋಡಿ, ಅದು ಹಾಗಿದೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಲ್ಲ ಈಗ ಕೊತ್ತಂಬರಿ, ಅದನ್ನು ಹಾಕೊಂಡು ಬಿಡೋಣ. ಅದು ಎಣ್ಣೆಲಿ ಏನು ಜಾಸ್ತಿ ಇದು ಮಾಡೋದು ಬೇಡ, ಇಮಿಡಿಯೇಟ್ ಆಗಿ ಗ್ಯಾಸ್ದು ಆಫ್ ಮಾಡಿಬಿಡ್ಬೇಕಾಗತ್ತೆ.
ನೋಡಿ, ಕಾಯಿ ಇಷ್ಟದೇ ಇಟ್ಕೊಂಡಿರೋದು ನಾನು ಸಾರಿಗೆ. ಈಗ ಅಲ್ಲೆಲ್ಲ ಏನು ಮಾಡಿದರೆ ಅದೆಲ್ಲ ಹಾಕೊಂಡು ಬಿಡಬೇಕಾಗತ್ತೆ, ಯಾಕಂದರೆ ತಣ್ಣಗೆ ಹಾಕಬೇಕಲ್ಲ, ತಣ್ಣಗಾಗ ಆಮೇಲೆ ಮಿಕ್ಸಿಯಿಂದ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಾಗೋದು. ಅದಕ್ಕೋಸ್ಕರ ಇದು ಪೇಸ್ಟ್ ಹೇಗೆ ಆಗಿರುತ್ತೆ ಅಂತ ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ನಾನು ಸ್ಟವ್ ಹಂಚಿದ್ದೀನಿ, ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ನಲ್ಲ ಕಾಳ್ದು, ಅದೇದಕ್ಕೇನೆ ಎಣ್ಣೆ ಹಾಕೋಬೇಕೀಗ ಅಷ್ಟೇನೆ. ಕಾದಿದೆ ಅಲ್ವಾ, ಒಂಚೂರು ಎಣ್ಣೆ ಹಾಕ್ಕೊಂಡು ಬಿಡೋಣ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ದು ಎಣ್ಣೆ ಹಾಕಿರೋದಾಗಿದೆ ನಾನು. ಕಾಯಿಲಿ ಸ್ವಲ್ಪ ಕಾದಾಮೇಲೆ ಸಾಸಿವೆ ಹಾಕೋಣ. ಎಲ್ಲ ಕಡೆಗೆ ಆಗಲಿ ಇದು. ಒಂದು ಐದು ಇಂದ ಹತ್ತು ನಿಮಿಷ ಕಾದಿದೆ ಅಂದಾದ್ಮೇಲೆ ಹಾಕೊಳ್ಳೋದು ಆಗುತ್ತೆ, ಅದಕ್ಕೋಸ್ಕರ ಸಾಸಿವೆ ಹಾಕ್ಬಿಡೋಣ. ಚಿಟಪಿಟ ಅನ್ನೋವರೆಗೂ ಕಾಯೋಣ ಅದು, ಅದ್ರವರೆಗೂ ಏನು ಹಾಕೋದ್ರದ್ದು ಬೇಡ. ಅದು ಚೆನ್ನಾಗಿ ಚಿಟಪಿಟ ಅಂದ್ರೇನೆ ಅದ್ರ ಟೇಸ್ಟ್ದು ಎಲ್ಲ ನಮಗೆ ಸಾರಿನ ಟೇಸ್ಟು ಇದು ಎಲ್ಲದು ಚೇಂಜ್ ಆಗೋದು. ನೋಡಿ, ನಿಮಗೆ ಕೇಳಿಸ್ತಿರ್ಬೋದು ಚಿಟಪಿಟ ಅಂತ ಇದೆ. ಈಗ ಕರ್ಬೇವು ಹಾಕ್ಬಿಡೋಣ. ಮತ್ತೆ ಸುಮ್ಮನೆ ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ರಲ್ಲ ಅದರದ್ದು ಹಾಕೋಣ, ನೋಡ್ಕೊಂಡು ಹಾಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಳ್ಳೋಣ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಡೋಣ. ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಪೇಸ್ಟ್ ಆಗಿದೆ ಅಲ್ಲ, ಅದನ್ನು ಹಾಕ್ಬಿಡೋಣ. ಅದೊಂದು ಐದರಿಂದ ಹತ್ತು ನಿಮಿಷ ಬಾಡಿಸ್ಬೇಕಾಗತ್ತೆ. ಈಗ ನೀರು ಬಂದಿತ್ತಲ್ಲ ಕಾಳಲ್ಲಿ ಬೇಯಿಸ್ಕೊಂಡಿದ್ದು, ಅದನ್ನ ಪೂರ ಹಾಕೊಂಡ್ಬಿಡೋಣ. ಹಾಕಿ ಈಗ ಇದರದ್ದು ಕುದೀಲಿ, ಇಷ್ಟೇ ನೀರಲ್ಲೇ ಕುದೀಲಿ, ಯಾಕಂದ್ರೆ ನಂಗೆ ಸಾರು ರೇಷಿಯೋ ತುಂಬ ಕಡಿಮೆನೇ ಬೇಕಾಗಿರೋದು, ಅದಕ್ಕೋಸ್ಕರ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದೀಲಿ ಚೆನ್ನಾಗಿ. ಆಮೇಲೆ ಟೇಸ್ಟ್ ಎಲ್ಲ ಹೇಗೆ ಬಂದಿದೆ ಏನು ಅಂತ ನೋಡೋಣ. ಒಂಚೂರು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಇಟ್ಬಿಟ್ಟು ಹೀಗೆ ಕುದೀಲಿ ಅಂತ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹುಣ್ಸೆಹಣ್ಣು ಇಟ್ಕೊಂಡಿದ್ನಲ್ಲ ಅದ್ರದ್ದು ರಸ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ.
ನೋಡ್ಕೊಂಡು ಹಾಕೋಬೇಕಾಗತ್ತೆ. ಒಳ್ಳೆ ಬಸ್ಸಾರ್ದು ಸ್ಮೆಲ್ ಬರ್ತಾ ಇದೆ ಈಗ್ಲೇನೆ. ಎಲ್ಲ ಕರೆಕ್ಟ್ ರೇಷಿಯೋಲಿ ಇರ್ಬೋದು, ಆದ್ರೂ ಕುದೀಲಿ, ಆಮೇಲೆ ನೋಡೋಣ. ಆ ಮಧ್ಯದಲ್ಲಿ ನಾನು ಆ ಪಲ್ಯಕ್ಕೆ ಈರುಳ್ಳಿ ಒಂದು ಬೇಕಲ್ವಾ, ಅದನ್ನ ಕಟ್ ಮಾಡ್ಕೊಂಡು ಬಿಡೋದಾಗತ್ತೆ. ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ ನಾನು. ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಹಣ್ಸಿರೋದಾಗಿದೆ. ಈಗ ಎಣ್ಣೆ ಹಾಕೊಂಡು ಬಿಡೋಣ. ಇದೊಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು. ಕಾದಿದ್ದು ಹಾಗಾಮೇಲೆ ಸಾಸಿವೆ ಹಾಕೊಳ್ಳೋಣ. ಇದು ಮಾಡ್ತಾ ಇರೋದು ಪಲ್ಯದಕ್ಕೆ. ಕಾದಿದೆ ಅಲ್ವಾ, ಸಾಸಿವೆ ಹಾಕೊಂಡ್ ಬಿಡೋಣ. ಸಾಸಿವೆದು ಅದು ಚಿಟಪಟ ಅನ್ನೋವರೆಗೂ ಇರಲಿ. ಅದು ಹಾಗಾಮೇಲೆ ನಾವು ಇದು ಇಟ್ಕೊಂಡಿದ್ದೆಲ್ಲ ಹಾಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿದ್ದೀನಿ ಅದು, ಮತ್ತೆ ಖಾರಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ಅದು ಮೆಣಸಿನ್ಕಾಯಿ ಎಲ್ಲ ಆಮೇಲೆ ಹಾಕೊಳ್ಳೋದಾಗತ್ತೆ. ಫಸ್ಟ್ ಚಿಟಪಿಟ ಎಲ್ಲ ಹನ್ಬಿಡ್ಲಿ, ಕರ್ಬೇವೆಲ್ಲ ಆಮೇಲೆ ಹಾಕೋಣ. ನೋಡಿ, ನೀವು ನೋಡ್ಬೋದು ಚಿಟಪಿಟ ಅಂತ ಇದೆ. ಈಗ ಕರ್ಬೇವು ಹಾಕ್ಬಿಡ್ತೀನಿ. ಕರ್ಬೇವು ಹಾಕಿದ್ದಿದ್ರಲ್ಲೇನೆ ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನು ಹಾಕ್ಬಿಡೋಣ. ಯಾವುದು ಸೀಸ್ಕೊಳ್ಳೋದು ಬೇಡ, ಟೇಸ್ಟ್ ಚೇಂಜ್ ಆಗುತ್ತೆ. ಈರುಳ್ಳಿ ಇಟ್ಕೊಂಡಿದ್ದು ಹಾಕ್ಬಿಡೋದಾಗತ್ತೆ. ಬೆಳ್ಳುಳ್ಳಿ ನಾನು ಜಜ್ಜಿ ಹಾಕೊಳ್ತಾ ಇದ್ದೀನಿ ಹಾಗೇನೆ. ಈಗ ಇದು ಬಿಡ್ಲಿಲ್ದಂಗೆ ಬಾಡ್ಸ್ಕೊಂಡ್ ಬಿಡೋಣ, ಸೀಸೋದ್ ಬೇಡ. ನೋಡಿ, ಇದು ಹಾಕ್ಲಿ. ಸಾರು ರೆಡಿ ಆಯ್ತಲ್ವಾ, ಪಲ್ಯದೊಂದಲ್ವಾ, ಅದಕ್ಕೆ ಅದ್ರ ಪಕ್ಕನೇ ನಾನು ಅನ್ನಕ್ಕೂ ಹಾಕಕ್ಕೆ ಇಟ್ಕೊಂಡೆ. ನಂತರನೇ ನನ್ನ ಮಗಳಿಗೂ ಎಲ್ಲ ಬಿಸಿ ಬಿಸಿಗಿರ್ಬೇಕು, ಹಾಗೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕು ಅವಳು, ಅದಕ್ಕೋಸ್ಕರ. ಇದು ಸ್ವಲ್ಪ ಲೈಟ್ ಬ್ರೌನ್ ಆಗಿ ಸ್ಮೆಲ್ ಎಲ್ಲ ಹೋಗ್ಲಿ. ಅದ್ರ ಜೊತೆನೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪಿದು, ಹಂಗಾಗಿ ನೋಡ್ಕೊಂಡು ಹಾಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಬಿಡೋಣ. ಅಷ್ಟೊತ್ತಿಗೆ ಇದು ಬೇಯೋದ್ರ ಜೊತೆ ಅದನ್ನು ಮೆಲ್ಟ್ ಆಗತ್ತೆ. ಇದು ಹಾಕಾಮೇಲೆ ಇದು ಮಾಡೋದಾಗತ್ತೆ. ಆ ಮಧ್ಯದಲ್ಲಿ ಕೊತ್ಮಿರಿ ಇತ್ತಲ್ಲ, ಆ ಕೊತ್ಮಿರಿದು ಸ್ವಲ್ಪ ತೊಳೆದಿಟ್ಕೊಂಡು ನೀಟಾಗಿ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೊತ್ತಿಗೆ. ನೋಡಿ, ಹಾಗಿದೆ ಲೈಟ್ ಬ್ರೌನು, ಸಾಕು, ಇದ್ರ ಮೇಲೆ ಸೀದೋಗುತ್ತೆ. ಕಾಯಿ ಇಟ್ಕೊಂಡಿದ್ರಲ್ಲ, ಆ ಕಾಯ್ದು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೆ, ಅದನ್ನ ಒಂಚೂರು ಹಾಕೊಳ್ಳೋಣ ಈಗ.
ಈಗ ಇದನ್ನು ಎಲ್ಲನೂ ಕಲ್ಸ್ ಎಲ್ಲದು ಮಿಕ್ಸ್ ಆಗಲಿ, ಕಲ್ಸ್ಕೊಂಡು ಬಿಡೋದಾಗತ್ತೆ. ಆಮೇಲೆ ಕಾಳು ಹಳಸಿನ ಕಾ ಕಾಳು ಸಾರು ಮಾಡೋದಕ್ಕೆ ಪಲ್ಯದರ್ದಲ್ವ, ಅದಕ್ಕೆ ಅಳಸಂದಿ ಕಾಳು ಹಾಕ್ಬಿಡೋಣ ಇದಕ್ಕೆ. ನೋಡಿ ಹೇಗಾಗಿದೆ ಇದು. ಸ್ವಲ್ಪ ಬೇಯಲಿ. ಇವಾಗ ಇಟ್ಕೊಂಡಿದ್ರಲ್ಲ ಎಲ್ಲದು ಹಾಕ್ಬಿಡೋದಾಗತ್ತೆ. ಕೊತ್ತಂಬರಿನೂ ಹಾಕ್ಬಿಡ್ತೀನಿ ಜೊತೆಲೇನೆ. ಒಂದು ಐದು ನಿಮಿಷ ಸಾಕು ಅಷ್ಟೇನೆ. ನೀಟಾಗಿ ಕಲಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಆಗಿದ್ದಾಗ ಆಮೇಲೆ ಆಫ್ ಮಾಡಿಬಿಡೋದಷ್ಟೆ. ಅಳಸಂದಿ ಕಾಳು ಪಲ್ಯನೂ ರೆಡಿ, ಅಳಸಂದಿ ಕಾಳು ಬಸ್ಸಾರು ರೆಡಿ, ಎರಡೂ ರೆಡಿ ಆಗಿದೆ. ನೀವುಗಳು ನನ್ನ ದಯವಿಟ್ಟು ಸಪೋರ್ಟ್ ಮಾಡಬೇಕು. ಯಾಕೆ ಅಂದರೆ ಇದೆಲ್ಲ ಇಪ್ಪತ್ತು ನಿಮಿಷದಲ್ಲಿ ಆಗೋ ಬಸ್ಸಾರುಗಳನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತ ಮುಕ್ಕಾಲು ಅವರ್ ಆದರೂ ಪ್ರತಿಯೊಂದು ಈಚ್ ಸ್ಟೆಪ್ಪು ಬಿಟ್ಟಿಲ್ದಂಗೆ ತೋರಿಸಿ ಮಾಡ್ತೀವಲ್ವಾ. ಹಾಗಾಗಿ ದಯವಿಟ್ಟು ನೀವು ನನಗೆ ಇನ್ನು ಮುಂದಕ್ಕೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಬೇಕು. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇದು ನಿಮ್ಮ ಮನೇಲೂ ಮಾಡಿ ಹೇಗೆ ಮಾಡಿದ್ರಿ ಅಂತ ನನಗೆ ತೋರಿಸ್ಕೊಡಿ. ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇದಕ್ಕೂ ಬಿಟ್ಟು ಇನ್ನು ಬೇರೆ ಥರ ನೀವು ಮಾಡ್ತೀರಾ ಅಂದರೆ ಅದು ಹೇಳಿ, ಆ ಥರನೂ ಟ್ರೈ ಮಾಡೋಣ. ಮತ್ತು ನಾನು ಮಾಡೋದು ನಿಮಗೆ ಇಷ್ಟ ಆದರೆ ಫಸ್ಟು ಹೋಗಿ ಲೈಕ್ ಬಟನ್ ಹಮ್ಕಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸು ಇವ್ರ ಜೊತೆ ಎಲ್ಲ ಶೇರ್ ಮಾಡಿ ವಿಡಿಯೋಸ್ನ. ಇನ್ನು ಯಾರು ಹೊಸಬ್ರು ನಾನು ನೋಡ್ತಿದ್ದೀರಾ ವಿಡಿಯೋ, ಇದಕ್ಕೂ ಹಳೆ ವಿಡಿಯೋಸು ಎಲ್ಲ ನಂದು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನನಗೆ ಪ್ರೋತ್ಸಾಹ ಕೊಡ್ತಾ ಇರಿ. ನನಗೆ ಬಹಳ ಖುಷಿ ಆಗುತ್ತೆ. ಆವಾಗ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೂ ನಂಗೆ ಇಷ್ಟೇ ಆಸಕ್ತಿ ಇರುತ್ತೆ, ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಹಂಗಾಗಿ ನಿಮ್ಗಳ ಸಪೋರ್ಟು ನನಗೆ ಬಹಳ ಮುಖ್ಯ, ಇಂಪಾರ್ಟೆಂಟು. ಹಾಗಾಗಿ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನಿಮ್ಮನ್ನ ಭೇಟಿ ಹಾಕ್ತೀನಿ. Stay tune.
Bye.